ಬಾರೋ ಬಾರೋ ಧೂಳಿಂದ ಎದ್ದು ಬಾರೋ, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ಒಡಲೆ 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 ಒಡಲೆ, ಲಾಂಗು ಮಚ್ಚು ಹಿಡಿಯಂಗಿಲ್ಲ, ಜೋಗಿ ಬಂದ ನಿಲ್ಲಂಗಿಲ್ಲ. ಒಡಲೆ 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 ಒಡಲೆ.
ಕುಬೇರ ಲೋಗ್ರವನ್ನು ಮೆಟ್ಟಿ ನಿಂತ ಈ ಕರ್ಮೇಂದ್ರನ ಹಠ ತೀರಬೇಕಾದರೆ ಇಂದು ನಾಳೆ ಎನ್ನದೆಯೋ ಅಧರ್ಮರಾಜನ ಹೆಂಡತಿ ನನ್ನ ಕೈವಶ ಆಗಲೇಬೇಕು. ಸಂಪತ್ತಿನ ಸವಿಗಾನನ್ನೇ ಹೊತ್ತುಕೊಂಡು ಸುಳುದಾಡಿ ತಿರುಗುತ್ತಿರುವ ಈ ಕರ್ಮೇಂದ್ರನ ಹಠ ತೀರಬೇಕಾದರೆ ಧರ್ಮರಾಜ, ಈ ಹನ್ನೆರಡು ಹಳ್ಳಿಗೆ ಅಧಿಪತಿಯಾಗಿರುವ ನೀನು ನನ್ನ ಕಾಲಲ್ಲಿ ಬಿದ್ದು ಸಾಯಬೇಕಾದರೆ ಇಂದು ನಿನ್ನ ಹೆಂಡತಿಯ ನನ್ನ ಕೈವಶ ಆಗಲೇಬೇಕು. ಆ?
ಯಾರಪ್ಪ ನೀವು? ಈ ರೀತಿ ದಾರಿಯಲ್ಲಿ ನಿಂತುಕೊಂಡ್ರೆ ಓಡಾಡೋರ್ಗೆ ತೊಂದರೆ ಆಗುದಿಲ್ವೇನು? ಸ್ವಲ್ಪ ದಾರಿ ಬಿಟ್ಟು ನಿಂತುಕೊಳ್ಳಿ.
ಲೇ ಹೆಣ್ಣೆ, ನನ್ನ ದಾರಿ ನಾನು ನಿಂತಿರುವಾಗ ನನಗೆ ದಾರಿ ಬಿಡಲು ನೀನಾವಳಲೇ ಅವಿವೇಕಿ.
ನೋಡು, ನಿನ್ನ ಜೊತೆ ಮಾತಾಡೋದಕ್ಕೆ ನನಗೆ ಸಮಯವಿಲ್ಲ, ಸುಮ್ಮನೆ ದಾರಿ ಬಿಡು.
ದಾರಿ ನಿನಗೆ ದಾರಿ ಬಿಡಲು ಬಂದಿಲ್ಲ ಹೆಣ್ಣೆ. ತೊಂಡಿ ಹಣ್ಣಿನಂತಿರುವ ನಿನ್ನ ತುಟಿ ಕಚ್ಚಿ ನನ್ನ ಕಾಮದಾಹ ತೀರಿಸಿಕೊಳ್ಳಲು ಬಂದಿರುವೆ.
ನೋಡು, ಅರ್ಥವಿಲ್ಲದ ನಿನ್ನಂತ ಕಟುಕನ ಜೊತೆ ಮಾತನಾಡೋ ಅವಶ್ಯಕತೆ ನನಗೂ ಇಲ್ಲ. ನಾನು ಹೋಗ್ಬೇಕು, ಸುಮ್ಮನೆ ದಾರಿ ಬಿಡು.
ಪಾಪ ಪುಣ್ಯ ಪುಸ್ತಕದ ಮೇಲೆ, ನ್ಯಾಯ ನೀತಿ ಅಧರ್ಮದ ಮೇಲೆ ನಾಯಿಯ ಬಾಲ ಹಿಡಿದು ನದಿ ದಾಟುವ ನಾ ಮರ್ದನಲ್ಲ ಈ ಕರ್ಮೇಂದ್ರ. ನೀನಾಗಿ ನೀನಾಗಿ ನನಗೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬಲಾತ್ಕಾರವಾಗಿ ನಿನ್ನನ್ನು ಬಲಾತ್ಕಾರ ಮಾಡಬೇಕಾಗುತ್ತೆ. ಎಚ್ಚರ!
ಏಯ್, ನೀತಿ ಇಲ್ಲದ ನಾದರ್ಮಣೆ, ಈ ರೀತಿ ಪಶುತರ ಏಕೆ ಹಾಕೋಗಿರುತ್ತಿವೆ? ಹನ್ನೆರಡು ಹಳ್ಳಿಗೆ ಧರ್ಮರಾಯಣ ಹೆಂಡತಿ ನಾನು. ನಿನ್ನಂತ ನೀಚನಿಗೆ ನಾನು ಯಾವತ್ತೂ ಶರಣಾಗಲಾರೆ.
ಎಲ ಕುಬ್ಬಿದ ಹೆಣ್ಣೆ, ನನಗೆ ದಕ್ಕದಿರುವ ನಿನ್ನ ಈ ಸೌಂದರ್ಯದ ಶೀಲದ ಸುಖ ನಿನ್ನ ಗಂಡನಿಗೂ ದಕ್ಕಬಾರದು.
ಬೇಡ. ಅಮ್ಮ, ತಾಯಿ ದುರ್ಗಾ ಮಾತೆ, ಹನ್ನೆರಡು ವರ್ಷದ ನಂತರ ಬಂಜಾದ ನನಗೆ ಮತ್ತೆ ಮಕ್ಕಳ ಭಾಗ್ಯ ಕೊಟ್ಟೆ. ಈಗ ನೋಡಿದ್ರೆ ಮತ್ತೆ ನನ್ನ ಮಗುವನ್ನು ಕಳೆದುಕೊಂಡೆ. ಕೆಳಗಡೆ ಬಿದ್ದು ನನ್ನ ಮಗ ಪ್ರಾಣವನ್ನೇ ಬಿಟ್ಟಿದೆ. ಈಗ ಆ ಕಟುಕ ನನ್ನ ಶೀಲವೇ ಹಾಳು ಮಾಡೋದಕ್ಕೆ ನೋಡ್ದ. ನಾನು ಅದಕ್ಕೆ ಒಪ್ಲಿಲ್ಲ ಅಂದಿದ್ದಕ್ಕೆ ಚಾಕುವಿನಿಂದ ಇರಿದು ನನ್ನ ಪ್ರಾಣ ತೆಗೆಯೋದಕ್ಕೆ ನೋಡ್ದ. ಹೇಗಾದ್ರೂ ಮಾಡಿ ನಾನು ನನ್ನ ಪತಿಯನ್ನು ಸೇರ್ಬೇಕು. ಹೌದು ಅಮ್ಮ.